Hello, good morning, welcome or welcome back to my YouTube channel, Ammu Reddy YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ಬೊಂಬಾಟಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ, ವಿಡಿಯೋ ಏನಪ್ಪ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ಇವಾಗ ಟೈಮ್ ಎಷ್ಟು ಗೊತ್ತಾ? ನೋಡಿದ್ರ ಎಷ್ಟು ಅಂತ? ಟೈಮ್ ಬಂದ್ಬಿಟ್ಟು ಇವಾಗ ತ್ರೀ ಟ್ವೆಂಟಿ ಆಗಿದೆ. ಇದು ಕರೆಕ್ಟಾಗಿ ಮೊಬೈಲಲ್ಲಿ ತೋರಿಸ್ತೀನಿ. ನಮ್ಮಣ್ಣ ಇಲ್ಲಿ ನಮ್ಮಣ್ಣ ಇಲ್ಲಿ ಮಲ್ಕೊಂಡಿದ್ದಾನೆ. Alarm guys, alarm. So time ಇವಾಗ ಇಲ್ಲಿ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇಲ್ವಾ? Three twenty five. So ನಾನೊಂದಿಷ್ಟು ಐಟಮ್ಸು ಇಲ್ಲೇ ಇಟ್ಟಿದ್ದೀನಿ. ಇದನ್ನೆಲ್ಲನೂ ಇವಾಗ ಬ್ಯಾಗ್ ಹಾಕೋಬೇಕು. ನಿನ್ನೆ ಲಗೇಜ್ ಪ್ಯಾಕ್ ಮಾಡ್ಕೋಬೇಕಿತ್ತು, ಬಟ್ ಏನಾಯಿತು ಅಂತಂದರೆ ನಮ್ಮಣ್ಣ ಬ್ಯಾಗ್ ತೊಗೊಂಡು ಹೋಗಿದ್ದ ಬೆಳಗ್ಗೆ ನಂದು, ಅವನ ಪರ್ಸ್ನಲ್ ಯೂಸ್ಗೆ ಅಂತ. ಸೊ ತೊಗೊಂಡೋಗ್ಬಿಟ್ಟು ಅವನು ಅಲ್ಲೇ ಬಿಟ್ಟು ಬಂದಿದ್ದಾನೆ ಆಫೀಸಲ್ಲೇ. ಸೊ ಹಾಗಾಗಿ ಇವತ್ತು ನಾನು ಬ್ಯಾಗ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಬ್ಯಾಗು ಹ್ಯಾಂಡ್ ಬ್ಯಾಗ್ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನ ಮೊದಲನೇದಾಗಿ ಪೂರ್ತಿ ಇದನ್ನು ಇದಕ್ಕೆ ಪ್ಯಾಕ್ ಮಾಡಬೇಕು. ಸೊ ಪ್ಯಾಕ್ ಮಾಡೋಣ, ಓಕೆನಾ? ಬನ್ನಿ ಗೈಸ್. ಸೊ ಇವಾಗ ಏನು ಅಂತ ಅಂದರೆ, ಸೊ ನಾನು ಇಲ್ಲಿ ಮನೆಯಿಂತ್ರನೇ ಇವಾಗ ಅಡುಗೆ ಮಾಡಿಕೊಂಡು, ಲೈಕ್ ನಮ್ಮ ಕಡೆಗೆ ಏನಾದರೂ ಎಲ್ಲಾದರೂ ಮನೆಗೆ ಬೇರೆ ಕಡೆ ಹೋಗಿ ಊಟ ಮಾಡೋದು, ಆ ಥರ ಇದಕ್ಕೆ ಬುತ್ತಿ ಅಂತ ಕರೀತಾರೆ, ಬುತ್ತಿ ಕಟ್ಟೋದು ಅಂತ. ಸೊ ಹಾಗಾಗಿ ಇವತ್ತು ಇಲ್ಲಿಂದ ನಾನು ಸ್ಪೆಷಲಾಗಿ ರೊಟ್ಟಿ, ಆಮೇಲೆ ಬುತ್ತಿ, ಪಲ್ಯ ನಮ್ಮ ಕಡೆ ಸ್ಟೈಲ್ ಮಾಡುವಂಥದ್ದನ್ನು ನಾನು ನನ್ನ ಗಂಡನ ಮನೆಗೆ ತೊಗೊಂಡು ಹೋಗ್ತಾಯಿದ್ದೀನಿ, ಓಕೆನಾ? ಸೊ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ತಿನ್ನಲಿ ಅಂತ ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ಏನೇನು ಮಾಡ್ತಾಯಿದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ. ಸೊ ಏನು ಮಾಡ್ತಾಯಿದ್ದಾರೆ ಅಂದರೆ, ಈ ಕಡೆಗೆ ಹೆಸರು ಕಾಳನ್ನ ಕುದಿಸಿದ್ದಾರೆ, ಇಲ್ಲಿ ರೊಟ್ಟಿ ಮಾಡ್ತಾಯಿದ್ದಾರೆ. ನನಗಿಂತ ಒಂದು ಹಾಫ್ ಆನ್ ಅವರ್ ಬೇಗ ಎದ್ದು ಮಾಡ್ತಾಯಿದ್ದಾರೆ. ಇಲ್ಲಿ ರೈಸ್ ರೈಸ್ ಆಲ್ರೆಡಿ ಆಗಿದೆ, ಬಿಸಿ ಬಿಸಿ ಸುಡ್ತೈತೆ ಅದು. ಇಲ್ಲಿ ನಾನು ಪಲ್ಯ ಮಾಡ್ಕೊತೀನಿ ಆ್ಯಂಡ್ ಚಪಾತಿ ಹಿಟ್ಟು ನಾದ್ಕೊಂಡಿದ್ದೀನಿ, ಚಪಾತಿ ಮಾಡ್ಕೊತೀನಿ.
ಮುಳುಗಾಯಿ ಎತ್ತಿ ಮತ್ತೆ
ಇಲ್ಲಿ ಮುಳುಗಾಯಿ ಇದೆ, ಮುಳುಗಾಯಿನ ಪಲ್ಯನೂ ಮಾಡ್ಕೊತೀನಿ. ಸೊ ನಾನು ನಾನು ಮಾಡಿರೋವಂಥದ್ದು ಪಲ್ಯ ಇವತ್ತು ಇವ್ರು ತಿಂತಾರಂತೆ. ಸೊ ಸ್ಪೆಷಲಾಗಿ ನಾನು ಯಾವ ಥರ ಮಾಡ್ತೀನಿ ತೋರಿಸ್ತೀನಿ, ಓಕೆನಾ? ಇವಾಗ ಮಾಡೋ ಟೈಮು ತುಂಬ ಟೈಮ್ ಆಯಿತು. ನನಗೆ ಟ್ರೈನ್ ಇರೋದು ಫೈವ್ ಫಾರ್ಟಿ ಫೈವ್ಗೆ ಟ್ರೈನ್ ಇರೋದು. ಸೊ ಇವಾಗ ಆಲ್ರೆಡಿ ಟೈಮ್ ಫೋರ್ ಫಾರ್ಟಿ ಆಗೋಯಿತು. ಆ್ಯಂಡ್ ರಕ್ಷಿತ್ ಕೂಡ ಬರ್ತಿದ್ದಾನೆ, ಅವನು ಕಡೂರಿಗೆ ಬರ್ತಾನೆ. ನಾನು ಇಲ್ಲಿಂದ ನಾನು ಕಡೂರಿಗೆ ಹೋಗ್ತೀನಿ, ಸೊ ಅವ್ನು ಬೆಂಗಳೂರಿಂದ ಕಡೂರಿಗೆ ಬರ್ತಾನೆ. ಸೊ ಹಾಗಾಗಿ ಇಬ್ಬರು ಅಲ್ಲಿ ಜಾಯ್ನ್ ಆಗಿ ಅಲ್ಲಿಂದ ಅಲ್ಲಿಗೆ ಹೋಗ್ತೀವಿ. ಅಷ್ಟೇ ಗಾಯ್ಸ್, ಸಿಗುವ. ಇವಾಗ ಅಡುಗೆ ಮಾಡುವ.
ಅಮ್ಮ ರೊಟ್ಟಿ ಮಾಡ್ತಾಯಿದ್ದಾರೆ. ನಾನು ಎರಡು ತರಹದ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಎಣ್ಗಾಯಿ ಪಲ್ಯ, ಇನ್ನೊಂದು ಹೆಸರು ಕಾಳು ಪಲ್ಯ. ಆ್ಯಂಡ್ ರೈಸ್ ಕೂಡ ಮಾಡ್ಕೋತಾ ಇದ್ದೀವಿ.
ನಮ್ಮ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗ್ತಿದೆ ಇಲ್ಲಿ. ಆ್ಯಂಡ್ ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ ನಾನು ಈ ಕಡೆ. ಇವತ್ತು ನಾನು ಮಾಡೋವಂಥ ಸ್ಟೈಲಲ್ಲಿ ಎಣ್ಣೆಗಾಯಿನ ಆಮೇಲೆ ಪಲ್ಯನ ತಿನ್ಬೇಕು ಇವರು. ಹಿಂಗೆ ನಾವು ನಮ್ಮ ಮಮ್ಮಿ ಬೇಗ ಬೇಗ ಕೆಲಸ ಮಾಡಿ ಅವ್ರ ಕೆಲಸ ಮುಗಿಸ್ಕೊಂಡು ಅವ್ರು ಹೊಂಟ್ರು. ಹಾಂ, ಇಲ್ಲಿ ಟೀ ಇಡ್ತಾಯಿದ್ದೀವಿ. ನನ್ನ ಕೆಲಸ ಇನ್ನೂ ಬಾಕಿ ಇದೆ, ನಾನು ಇನ್ನು ಎಣ್ಗಾಯಿ ಮಾಡಬೇಕು. ವಾಟ್ ಮಾ, ಈಗ ಸಾಸಿವೆ ಬುತ್ತೆ, ಇದನ್ನ ಇವಾಗ ಬುತ್ತಿ ಕಟ್ತಾರೆ ಸಾಸಿವೆ.
ಮುಚ್ಚ.
ಸೊ ಇದಿಷ್ಟು ಕಟ್ಕೊಂಡು ಹೋಗೋದು. ಇದು ಸಾಸಿವೆ ಬುತ್ತಿ. ಇರು, ಕೈ ತೆಗಿಯೋ ನಿಮಿಷ. This is called ಸಾಸಿವೆ ಬುತ್ತಿ. ಸಾಸಿವೆ ಹೆಸರು. ಇದನ್ನು ರೈಸ್ ಹಾಕಿ ಕಲಿಸ್ಕೋಬೇಕಷ್ಟೆ. ಟೀ ಮಾಡಿಕೊಂಡು ನಮ್ಮ ಮಮ್ಮಿ ಕೆಲಸ ಮುಗೀತು, ನನ್ನ ಕೆಲಸ ಇನ್ನೂ ಬಾಕಿ ಇದೆ, ನಾನು ಮಾಡಬೇಕು ಬೇಗ ಬೇಗ. ಟೈಮ್ ಆಯಿತು, time already five o'clock. ಮಸ್ತಾಗೈತೆ guys, ನಾನು ಮಾಡಿರೋ ಎಣ್ಗಾಯಿ ಸೂಪರ್ ಆಗಿದೆ ಅಂತೆ. ಸೊ ಬಾಕ್ಸ್ ಕಟ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ನಮ್ಮ ಮನೇಲಿ ನಾನು ಎದ್ದೊಳೋದಲ್ದೇ ಎಲ್ಲರನ್ನೂ ಎಬ್ಸ್ಬಿಟ್ಟು ಅಷ್ಟೇ guys, bye bye. So tea ಮಾಡಿಕೊಟ್ಟಿದ್ದೀನಿ ಎಲ್ರಿಗೂ, ಟೀ ಕುಡಿತಾ ಇದ್ದಾರೆ.
ನೀ ಹಂಗೆ ತಿರುಕೊಂಡು ಅರ್ಧ ಜನ ಇದನ್ನ ಮಾಡ್ತಾರೆ. ಈ ಕಡೆ ಒಳ್ಳೆ ಹಂಗೆ ಆ್ಯಕ್ಷನ್ ಒಳ್ಳಲೇ. ನೋಡಿ ಫ್ರೆಂಡ್ಸ್, ಹಿಂಗಿದ್ದಾನೆ ನನ್ನ ಮಗ. ತಿಟುಗೂ ಕ್ರೇಜ್ ಇಲ್ಲ.
ಸೊ ಹೊರಟೆ ನಾನು ಫೈನಲಿ. ಫೈವ್ ಫಾರ್ಟಿ ಫೈವ್ ಇರೋದು ಫೈವ್ ತರ್ಟಿ. ಇನ್ನೂ ಟೈಮ್ ಇದೆ ಹೋಗೋಕ್ಕೆ. ಸ್ನಾನ ಮಾಡಿ ಪೂಜೆ ಮಾಡಿ ಸೊ ಹೊರಟೆ. ಚಳಿ ಹೆಂಗೈತಪ್ಪ ಮುಂದ? ಮಸ್ತ್ ಐತೆ ಚಳಿ. ಆಕ್ಚುಲಿ ಟೂ ಡೇಸ್ ಅಲ್ಲಿ ನೇಚರ್ ಚೇಂಜ್ ಆಗಿರ್ಬೋದು, ಬಟ್ ಕಟ್ಕಂತೀನಿ ನೋಡ್ಲಿ ಅದನ್ನ. ಚೇಂಜ್ ಆಗಿರ್ಬೋದು, ಬಟ್ ಬೆಳಗ್ಗೆ ಕೋಲ್ಡ್ ಮಾತ್ರ ಹಂಗೆ ಐತೆ. ಅಷ್ಟೇ guys. Train five forty five ಬರುತ್ತೆ. ಆಕ್ಚುಲಿ ನಾನು ಹೋಗ್ತಿರೋದು morning Yeshwanthpur express. Okay, bye. ನಮ್ಮ ಅಣ್ಣ ನೋಡಿಲ್ಲಿ, ತೋರಿಸ್ತೀನಿ ತಡಿ. ಇಂಥ ಚಳಿಲಿ ಪ್ಯಾಂಟ್ ಹಾಕೊಂಬಂದ್ರೆ ಶಾರ್ಟ್ಸ್ ಹಾಕೊಂಬಂದವನೇ. ಚಳಿ ಮುಕ್ಕಳಾರೆ ಐತೆ.
ಐತಂತೆಲ್ಲಲ್ಲಿ
ಆ
ಯಾರು ನೋಡಿದಾರಂದ್ರೆ.
ಸೊ ಆಕ್ಚುಲಿ ಎಲ್ಲಾರು ನೋಡೋರು ನಾನು ಲಾಗ್ನ ತುಂಬಾ ಕ್ಲಿಯರ್ ಕಟ್ ಆಗಿ ಮಾಡ್ತೀನಿ ಅಂತ ಅನ್ಕೊಂತಾರ. ಬಟ್ ನಮಗೂ ಲ್ಯಾಂಗ್ವೇಜಸ್ ಬರ್ತಿರ್ತಾವ, ಆ ತರದ್ದೆಲ್ಲ ಹೇಳಕ್ ಆಗಲ್ವೇ? ಬಟ್ ಸಡನ್ ಆಗಿ ನೋಡಿ ಇವಾಗ ಬಂದ್ಬಿಡ್ತು, ಏನ್ ಮಾಡ್ಲಿ? ಕಟ್ ಮಾಡಲ್ಲ ಗೈಸ್, ಹಂಗೆ ಹಾಕ್ತೀನಿ ನಾನು. ಕರೆಂಟೇ ಇಲ್ಲ ಫುಲ್, ಅದಕ್ಕೆ ಹೇಳಿದ್ದು ಅದನ್ನ ಕೊಡು ನಾನು ಇಟ್ಕೊಂತೀನಿ. ಓ, ಇದು ಅನೌನ್ಸ್ಮೆಂಟ್ ಕಣೋ, ಫಸ್ಟು ಈ ಕಡೆ ಅಂತ ಬರೋದು. ಹಾಂ, ಎಂಟು ನಲ್ವತ್ತು. ಹಾಂ, ಎಂಟು ನಲ್ವತ್ತು ಹೋಗೋದು. ಹಾವೇರಿ ಸ್ಟೇಷನ್ ಒಳಗೆ ಫುಲ್ ಕತ್ಲು, ಲೈಟೇ ಇಲ್ಲ. ಅಲ್ಲಿ ಇಲ್ಲಿ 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 ಒಂದು ಹಾಕವ್ರೆ, ಅದು ಲೈಟ್ ಅಲ್ಲ, ಅದು ಲೈಟ್ ಏನಾದ್ರು ಏನು ಎಲ್ ಇ ಡಿದ ಇಷ್ಟೇ ಇರೋದು. ಅಲ್ಲಿ ಬಂತು ನಾವು ಟ್ರೈನ್ದೆ ಫಸ್ಟ್ ಪ್ಲಾಟ್ಫಾರ್ಮ್ನಾಗ ಬಂತು.
ಹ್ಮ್.
ನಮ್ಮ ಅಪ್ಪಾಜಿ ಬೇಗ ಹೋಗು ಬೇಗ ಹೋಗು ಅಂತಂದು ಕಳ್ಸಿದ್ರು. ಇನ್ನೂ ಹತ್ತು ನಿಮಿಷ ವೇಟ್ ಮಾಡಬೇಕು ಕುತ್ಕೊಂಡೀಗ. ತಲೆ ಒಂದು ನೋವಾತೈತಿ.
ಅದು ತಲೆ ಹಾಕೊಳ್ಳಲ್ಲ. ಇಲ್ಲ, ತಲೆ ಹಾಕೊಂಡು ಹಾಕೊಂಬಂತು.
ಐತಿ. ಇವಾಗ ನಮ್ಮ ಸ್ಟೇಷನಲ್ಲಿ ಕರೆಂಟ್ ಬಂತು. ಕರೆಂಟೇ ಕಣ, ಮತ್ತೆ ಇನ್ನೇನು ಇವಾಗ ಹಾಕಿದ್ರು. ಅಲ್ಲಿ ನೋಡಿ ಟೈಮ್ ಇವಾಗ ಏನು ತೋರಿಸ್ತೈತಂದ್ರೆ, ಹೋತಾ ತೋರಿಸ್ತೈತೆ five ten five fifty one ಉಲ್ಟಾ ತೋರಿಸ್ತೈತೆ. ಆಲ್ರೆಡಿ ಇಲ್ಲಿ ಟೈಮ್ ಈಗ ಕರೆಕ್ಟ್ ಆಗಲ್ಲ ಅಥವಾ ನನ್ನ ಮಂಗೆ ಮಾಡ್ತೀಯಲ್ಲ, ಅದು ಆಗಲ್ಲ ಕರೆಂಟ್ ಹಂಗಾತು.
ಐದೂವರೆ ಇತ್ತು.
ಐದೂವರೆ ಇತ್ತು, ಕರೆಂಟ್ ಬಂದು ಸ್ವಲ್ಪ ಹೊತ್ತಾದ ತಕ್ಷಣ ಫೈವ್ ಫಿಫ್ಟಿ ಒನ್ ಅಂತ.
Good morning. So ನಾನು ಇಳ್ಕೊಂಡು ಕೂತಿದ್ದೀನಿ ಗೈಸ್. ಇಲ್ಲಿ ರಕ್ಷಿದ್ ಆಲ್ರೆಡಿ ಟ್ರೈನ್ ಆ ಕಡೆ ಬಂದಿದೆ, ನಮ್ಮ ಟ್ರೈನ್ ಹಿಂಗ್ ಹೋಗ್ತಾ ಇದೆ ಇವಾಗ. ಸೊ ರಕ್ಷಿ ಟ್ರೈನ್ ಆ ಕಡೆ ಆಲ್ರೆಡಿ ಬಂದಿದೆ, ಫೈವ್ ಮಿನಿಟ್ಸ್ ಡಿಫ್ರೆನ್ಸ್ ಅಷ್ಟೇ. ಸೊ ಅವನು ಇವಾಗ ಇಳ್ಕೊಂಡಿರ್ತಾನೆ ನೋಡಿ, ತೋರಿಸ್ತೀನಿ. ಆ ಕಡೆ ಟ್ರೈನ್ ಇನ್ನೊಂದು ಬರ್ತಿದೆ. ಸೊ ಇದು K S R Bengaluru Yeshwanthpur. I think ಇವ್ನು ಹಿಂದ್ಗಡೆ ಹತ್ತಿದಾನ ಮುಂದ್ಗಡೆ ಹತ್ತಿದಾನ ಗೊತ್ತಾಗ್ತಿಲ್ವಲ್ಲ. ಏನ್ ಗೊತ್ತಾ, ಆ್ಯಕ್ಚುಲಿ ಅದಲ್ವಂತೆ, ಕಾಣಿಸ್ತಾನೆ ಇಲ್ಲ. ಇವಾಗ ಒಂದು ಟ್ರೈನ್ ಬಂತಲ್ವಾ, ಆ ಟ್ರೈನು ಅದಲ್ವಂತೆ. ಆ್ಯಕ್ಚುಲಿ ಹಿಂದ್ಗಡೆ ಇನ್ನೊಂದು ಒಂದು ಕಿಲೋಮೀಟ್ರಲ್ಲಿದೆ. ಸೊ ಆ ಟ್ರೈನ್ ಅಂತೆ. ಸೊ ಇವಾಗ ಬಂತು ನೋಡಿ, ಇವಾಗಿನ ಟ್ರೈನ್ ಅದು. ಆ್ಯಕ್ಚುಲಿ ನಾನು ಇಲ್ಲೇ ವೇಟ್ ಮಾಡ್ಕೊಂಡು ನಿಂತಿದ್ದೆ. ನಾನು ಬ್ಯಾಂಗ್ಳೂರ್ ಕಡೆ ಇದ್ದೀನಿ, ಅವನು ಹಾವೇರಿ ಮುಂದ್ಗಡೆ ಇದ್ದಾನೆ. ಸೊ ಅವನು ಥರ್ಡ್ ಪ್ಲ್ಯಾಟ್ಫಾರ್ಮಿಂದ ಫಸ್ಟ್ ಪ್ಲ್ಯಾಟ್ಫಾರ್ಮಿಗೆ ಬ್ಯಾಕ್ ಸೈಡ್ ಬರಬೇಕು. ಸೊ ನಮಗೆ ಬಸ್ ಕೂಡ ಇದೆ. ಟೈಮ್ ಇವಾಗ ಎಷ್ಟು ಅಂದರೆ ನೈನ್ ಟ್ವೆಂಟಿ ಆಗೋಯ್ತು. ಸೊ ಹೊಟ್ಟೆ ಬೇರೆ ಹಸ್ದಿದೆ, ಹೋಗಿ ತಿಂಡಿ ತಿನ್ಕೊಂಡು ಹೊರಡಬೇಕು. ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ವಲ್ಲ, ಒಂಥರ ಕಾಣಿಸ್ತಾ ಇದ್ದೀನಿ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಅಡುಗೆ ಮಾಡಿಕೊಂಡು ನಿದ್ದೆ ಇಲ್ದಿರ ಹಿಂಗಾಗಿ ನಿದ್ದೆ ಮಾಡಿದ್ರೆ ಸರಿ ಹೋಗುತ್ತೆ ಫೇಸು. ನಿದ್ದೆ ಇಲ್ಲ ಇವಾಗಷ್ಟೆ.
ಹಾಂ, ರ್ಯಾಪಿಡೋ O T P
ಹಾಂ, ನೀನು ಯಾವಾಗ ನಾನೇ ಕೇಳಲಿ?
ನೀನೇ ಹೇಳು, ಪರವಾಗಿಲ್ಲ.
One four three two.
One four three two. ಒಬ್ಬೊಬ್ಬ ಒಬ್ಬೊಬ್ಬ ನಾನು ಬರಲ್ಲಂಗಾರೆ, ಈ ಗಾಡಿ ಏನೋ ಡೇಂಜರ್ ಐತಿ, ನೀನೇ ಹೋಗ್ಬಿಡು.
Hello, welcome back again. And so ಮನೆಗೆ ಬಂದಾಯಿತು. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಹನ್ನೆರಡು ಗಂಟೆ ಆಗಿತ್ತು ಮನೆಗೆ ಬರೋಷ್ಟರಲ್ಲಿ. ಸಾರಿ. <laughs> ಸೊ ಮನೆಗೆ ಬಂದು ಊಟ ಮಾಡಿದ್ವಿ ಎಲ್ಲರೂ. ಸೊ ನಾನು ಊರಿಂದ ಬುತ್ತಿ ತಗೊಬಂದಿದ್ದೆ ಅಲ್ವಾ, ರೊಟ್ಟಿ, ರೈಸು, ಪಲ್ಯ. ಸೊ ತೊಗೊಬಂದಿದ್ದೆಲ್ಲ. ಸೊ ಎಲ್ಲರೂ ಊಟ ಮಾಡಿ ಆಯಿತು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಲೈಕ್ ಊಟ ಮಾಡುವಾಗ
ಸಮ್ಟೈಮ್ಸ್ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಸೊ ಆ ಒಂದು ಟೈಮ್ನ ನಾವು ಅನುಭವಿಸ್ಬೇಕು, that's why. So ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಮಾಡಿ ಬಂದು ಇವಾಗ ಮಲ್ಕೊಳ್ಳೋಣ ಅಂತ ಬಂದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಎಂಡ್ ಮಾಡಿ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳೋಕಂತ ಬಂದಿದ್ದೀನಿ, ಆಯಿತಾ? ಅಲ್ಲ,
ಹೇಳಕ್ ಹೋಗ್ತೀನಿ, ಅದೇನೇನೋ ಹೇಳ್ತೀನಿ ಅಪ್ಪ ಥೋ.
ಸೊ ಅದಕ್ಕೋಸ್ಕರ ಮಲ್ಕೊಳ್ಳೋಕೆ ಮಧ್ಯಾಹ್ನ ಇವಾಗ ನಿದ್ದೆ ಮಾಡಬೇಕು. Already time three o'clock. So so ಅದಕ್ಕೆ ಇವಾಗ ಈ ವಿಡಿಯೋನ, ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching. Love you all. Bye bye.